ಬಹಳ ಚಂದ ಆ ದೈವಕ್ಕೆ ಪಟಾಸುವಂಗ ಹೇಳಿದ್ರ ಅವರು.
ಆಹಾ ಹೌದು. ಏನ್ ಹೇಳ್ತಾರಿ?
ಆ ಶಿವ ಮತ್ತು ಶಕ್ತಿ ವಿಷಯ ಇಟ್ಟಾರ.
ಇಟ್ಟಾರ.
ಅದಕ್ಕಿಂತ ಮುಂಚಿತವಾಗಿ ಸಿದ್ಧಾಟಿಗೆ ಒಳಗ ಒಂದು ವಿಷಯ ಕೇಳ್ಯಾರ.
ಕೇಳ್ಯಾರವ ಕೇಳ್ಯಾರು.
ಏನ್ ವಿಷಯ ಕೇಳಿದ್ರು?
ಏನ್ರಿ ಅದು?
ಅರಕೇರಿ ಅರಮನಿ ಬೇವೂರಿಗೆ ಗುರುಮಣಿ ಮಾಯಿ ಮಕ್ಕನಾಪುರ ಶಿವಸ್ಥಾನ ಗದ್ದಿಗೆ ಕಲ್ಲೂರು ಕಡಿಮಠ ಅಂತ ಶ್ರುತಿ ಸಾರ್ತದ.
ಸಾರೇ ಸಾರ್ತದ.
ಆ ಹಿಂಗ ಬೇವೂರಿಗೆ ಒಳಗ ಗುರುಮಣಿ ಅದ.
ಹೌದು.
ಅಲ್ಲಿ ಧರ್ಮರು ಧರ್ಮ ಗಟ್ಟಿ ಕಟ್ಟ್ಯಾರ.
ಕಟ್ಟಿದ ಕರೆ ಅದ.
ಕಟ್ಟಿ ಕಟ್ಟ್ಯಾರ.
ಆಹಾ.
ಆ ಕಟ್ಟಿ ಮ್ಯಾಲ ಪ್ರಥಮವಾಗಿ ಯಾರ ನ್ಯಾಯ ಆಗ್ಯದ, ಯಾರಿಗೆ ಅನ್ಯಾಯ ಆಗ್ಯದ, ಯಾರಿಗೆ ಜಯ ಆಗ್ಯದ, ಯಾರಿಗೆ ಶಿಕ್ಷೆ ಆಗ್ಯದ, ಯಾರಿಗೆ ಧರ್ಮದ ನ್ಯಾಯ ಸಿಕ್ಕದ, ಇದನ್ನ ವಿಷಯ ಕೇಳ್ಯಾರ.
ಹೌದು. ಹೌದು ಹೌದು. ಕೇಳ್ಯಾರವ ಕೇಳ್ಯಾರು.
ಆ ಈ ವಿಷಯ ಬಿಡುಗಡೆ ಮಾಡಿ ಶಿವಶಕ್ತಿ ಕಡೆ ಹೋಗುದ.
ಹೌದು ಹೌದು.
ಪರ್ಸು ಈ ವಿಷಯ ಹೆಂಗದ?
ಆಹಾ. ಹೆಂಗ್ರವ ಅದು?
ಅಮೋಘ ಸಿದ್ಧನ ಸ್ವಸ್ಥ್ಯರಾದಂಥವ್ರು
ಯಾರ್ಯಾರವ?
ಕಣಬಾಯಿ ಮತ್ತು ಕೊಂತಾಬಾಯಿ.
ಹೌದು.
ಕೊಂತಾದೇವಿ ಕಣಬಾಯಿ
ಆಹಾ.
ಕಣ್ಣವ್ವ ಅರಕೇರಿ ಒಳಗ ಅತ್ತಿ ಸೇವಾ ಮಾಡ್ತಿದ್ಲು.
ಮಾಡುವಂತ ಕಾಲಕ್ಕ
ಪದ್ಮಾದೇವಿ ಸೇವಾ ಕಣ್ಣವ್ವ ಮಾಡ್ತಿದ್ಲು.
ಹೌದು.
ಅರಕೇರಿ ಗುಡ್ಡದೊಳಗಿದ್ದಂತ ಅಮೋಘ ಮಾವನ ಸೇವಾ ಕೊಂತಾದೇವಿ ಮಾಡ್ತಿದ್ಲು.
ಹೌದು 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 ಹೌದು.
ಹೌದಿಲ್ಲ? ಅವಾಗ ಮಾಡುವಂತ ಕಾಲದೊಳಗ ಅಮೋಘ ಕೊಂತಾದೇವಿ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ದುಡ್ಕೊಂಡ್ಲು.
ಏನಾಯ್ತ್ರವ ಇಲ್ಲಿ? ದುಡ್ಕೊಂಡಾಳವ ದುಡ್ಕೊಂಡಾಳ.
ಇದು ವಿಷಯ ಒಟ್ಟಾಟ್ಲಿಂತ ಬರುದದ.
ಹೌದೌದು ಹೌದು.
ಹೌದಿಲ್ಲ?
ಹೌದು.
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಕೊಂತಾದೇವಿಗೆ ಮಾವಗ ದುಡ್ಕೊಂಡ್ಲು.
ಮಾವನ ಸೇವಾ ಮಾಡ್ಯಾಳ.
ಮಾವನ ಸೇವಾ ಮಾಡಿದ್ಲು. ಭಕ್ತಿ ಲೀಡ್ ಆತು. ಅಮೋಘ ಯಾರಿಗೆ ಸೊಸಿಗೊಂದು ಮಾತು ಹೇಳಿದ.
ಏನ್ ಹೇಳ್ತಾನ್ರವ ಮಾತ?
ಕೊಂತಾದೇವಿ, ನೀ ನಾಳೆಗೆ ನಶಿನಾಗ ಬಂದು ಫಲ ಸಂತಾನ ತಗೊಂಡು ಹೋಗುವಂದ.
ಆಹಾ. ಅಂದ ಕಾಲಕ್ಕ
ಈ ಸುದ್ದಿ ಯಾರಿಗೆ ಮುಟ್ತು?
ಯಾರಿಗೆ ಮಾಡ್ತಿರವ?
ಅರಕೆರೆ ಒಳಗಿದ್ದಂತ ಪದ್ಮಾದೇವಿಗೆ ಸುದ್ದಿ ಮುಟ್ಟಿತು.
ಹೌದು.
ಪದ್ಮಾದೇವಿ ಸೇವಾ ಕಣಬಾಯಿ ಮಾಡ್ತಿದ್ಲು ನೋಡು.
ಆಹಾ.
ಅತ್ತೆ ಪದ್ಮಾದೇವಿ ಕಣಬಾಯಿಗೆ ಒಂದು ಮಾತು ಹೇಳಿದ್ಲು.
ಏನ್ ಹೇಳ್ತಾರ್ರವ ಮಾತ?
ಕಣಬಾಯಿ, ಮುಮ್ಮೆಟ್ಟು ಕುಡ್ದಂತ ನಿಮ್ಮ ಮಾವ ಕೊಂತಾದೇವಿಗೆ ಸಂತಾನ ಕೊಡ್ಲಕತ್ತಾನಂತ.
ಆಹಾ. ಹೌದು. ಕೊಡ್ಲಕ್ ಸಜ್ಜಾಗ್ಯಾರಂತ.
ಅಕ್ಕಿನ ಕಿತ್ತ ಮುಂಚಿತವಾಗಿ ಹೋಗಿ ನೀ ಸಂತಾನ ತಗೊಂಡು ಬಾ ಅಂತೇಳಿ ಅತ್ತೆ ಪದ್ಮಾದೇವಿ ಕಣಬಾಯಿನ ಕಳಿಸಿದ್ಲು.
ಕಳಿಸಿದ ಕಾಲಕ್ಕ
ಕೊಂತವನ ಕಿತ್ತ ಮುಂಚಿತವಾಗಿ ಬಂದು ಕಣಬಾಯಿ ವರಗಳನ್ನ ಬೇಡಿದ್ಲು.
ಆಹಾ. ಹೌದು.
ಕಣಬಾಯಿ ಬರೋಕ್ಕಿಂತ ಮುಂಚಿತವಾಗಿ ಅಮೋಘಸಿದ್ಧ ಗುರುವಿನ ಜ್ಞಾನದೊಳಗ ತಲ್ಲೀನಾಗಿದ್ದ.
ಹೌದೌದು ಹೌದು.
ಹೌದಿಲ್ಲ?
ಹೌದು.
ತಲ್ಲೀನಾಗಿದ್ದ. ಅಲ್ಲಿ ಕೊಂತಾದೇವಿಗೆ ಕೊಡುವಂತ ಸಂತಾನ ಅಮೋಘಸಿದ್ಧ ಕಣಬಾಯಿಗೆ ಕೊಟ್ಟ.
ಮುಂಚೆ ಕೊಟ್ಟ.
ಕೊಟ್ಟ.
ಹೌದು.
ಆ ಮುಂದ ಕೊಟ್ಟು ಕಳುವಿದ.
ಹಾ ಆಹಾ.
ಕಣಬಾಯಿ ಎದ್ದು ಹೊಂಟಿದ್ಲು. ಕೊಂತಾದೇವಿ ಬಂದು ಇದನ್ನೆಲ್ಲ ಸನ್ನಿವೇಶ ನೋಡಿ ದುಃಖ ಮಾಡಿ ಅಳ್ಳಕತ್ಲು.
ದುಃಖ ಮಾಡಿ ಎಲ್ಲ ಕತ್ತಲು.
ಮಾವ ನೀ ಬಾ ಅಂತ ಕೊಡ್ತೀನಂತ ಹೇಳಿದಿ, ಗುಡ್ಡಕ್ಕೆ ಬಂದೇನಿ.
ಮಾಮ, ನಿನ್ನ ಬಾಯಿಲೆ ನೀನೆ ಹೇಳಿ,
ನನ್ನ ಭಕ್ತಿ ಒಳಗ ಏನಾರ ಫರಕ್ ಆಗ್ಯದನು?
ನನ್ನಲ್ಲಿ ಏನಾರು ದೋಷ ಆಗ್ಯದೇನು?
ಕೊಡ್ತೀನಂದ್ ಹಿಂಗ್ಯಾಕ ಮೋಸ ಮಾಡಿದಿ, ಇದ್ರೊಳಗ ಏನಾಗ್ಯದ ಬಿಡಿಸಿ ಹೇಳು ಅಂತೇಳಿ ಕೊಂತಾದೇವಿ ಮಾವಗ ಪರಿಪರಿಲಿಂದ ಕೇಳಿದ್ಲು.
ಕೇಳಿದ ಕಾಲಕ್ಕ ಏನಂತಾರ್ರಿ ಅವ ಮಾತ?
ಅಮೋಘಸಿದ್ಧ ಒಂದು ಮಾತು ಹೇಳಿದ, ಕೊಂತಾದೇವಿ ಇದರ ಹಿಂದಿನ ಸನ್ನಿವೇಶ ಬ್ಯಾರೆ ಅದ, ಯಾಕ ಸಂತಾನ ಕೊಡಬೇಕಾಗ್ಯದ ಕೇಳು.
ಕೊಂತಾದೇವಿ ಬ್ಯಾರೇನೇ ಅದ ಅದು. ಆಹಾ.
ಯಾರು? ಸಂಕದ ರಾಯನಗೌಡ.
ಹೌದು
ಕಣಬಾಯಿ ತಂದಿ ಸಂಕದ ರಾಯನಗೌಡನ ಸೊಕ್ಕ ಮುರಿಬೇಕಾಗಿತ್ತು, ಹೌದಿಲ್ಲ?
ಹೌದೌದು ಹೌದು ಹೌದು.
ಇಲ್ಲಿ ಕೊಂತಾದೇವಿ ನಿನಗ ಕೊಟ್ಟಿದ್ನಂದ್ರ ಅಲ್ಲಿ ಸಂಕದ ರಾಯನಗೌಡನ ಸೊಕ್ಕ ಮುರಿತಿದ್ದಿಲ್ಲ.
ಏನಾಗುತ್ತಿತ್ತು?
ಅಲ್ಲಿ ಕಾಸ ಕಣಬಾಯಿ ಹೊಟ್ಟಿಲೆ ಹುಟ್ಟಿ ಕಾಸ ಮೊಮ್ಮಗಲಿಂತ ಮುತ್ಯನ ಸೊಕ್ಕ ಮುರಿಬೇಕಾಗ್ಯದ.
ಅದೇ ಕಾರಣಕ್ಕ
ಅದೇ ಕಾರಣಕ್ಕೆ ನಿನಗ ಕೊಡುವಂತ ಸಂತಾನ ನಾನು ಕಣಬಾಯಿಗೆ ಕೊಟ್ಟಿನಿ, ದುಃಖ ಮಾಡಬೇಡ, ಹಡ್ದಾಕಿ ಕಣ್ಣವ್ವ ಪಡ್ದಾಕಿ ಕೊಂತೆವ ಅಂತೇಳಿ ಶ್ರುತಿ ಸಾರ್ತದ.
ಅಡ್ಯಾ.
ಧರ್ಮರ ಒಳಗ ನಿನಗ ಸರಿ ಸಮನಾಗಿ ಪಾಲು ಕೊಡ್ತೀನಿ, ಪಲ್ಲಕ್ಕಿ ಒಳಗ ಮೇರೆ ಅಂತೇಳಿ ಆಶೀರ್ವಾದ ಮಾಡಿದ ಅಮೋಘ ಸಿದ್ಧ.
ಹೌದೌದು ಹೌದು.
ಇದು ಹಿಂದಿನ ಸನ್ನಿವೇಶ.
ಇದು ಹಿಂದಿನ ಸನ್ನಿವೇಶ.
ಮುಂದೇನಾಯ್ತು ಕೇಳು.
ಏನ್ರಿ ಅದು?
ದುಃಖ ಮಾಡ್ಕೊತ ಕೊಂತಾದೇವಿ ಬಂದ್ಲು.
ಆಹಾ.
ಮುಂದ ಮಲಕಾರ ಸಿದ್ಧ ಹುಟ್ಟಿ ಹದಿಮೂರು ದಿವಸದವಾಗಿದ್ದ.
ಹದಿಮೂರು ದಿವಸ ಕೂಸಾಗಿದ್ದ.
ಹದಿಮೂರು ದಿವಸದ ಕೂಸಾಗಿದ್ದ.
ಆಹಾ.
ತೊಟ್ಟಿಲನ್ನ ಆರಿ ಆಸಂಗಿ ಮಡ್ಡಿ ಒಳಗ ಚಿಣಕೋಲದ ಆಟ ಆಡ್ಲಕತ್ತಿದ್ದ.
ಹೌದು ಹೌದೌದು. ಆಡು ಕಾಲಕ್ಕ
ಹದಿಮೂರು ದಿವಸದ ಕಂದ.
ಕಂದ
ಆವಾಗ ಕಣಬಾಯಿ ಬಂದು ತೊಟ್ಟದ ಕೂಸಿ ನೋಡಿದ್ಲು, ಮಲಕಾರ ಸಿದ್ಧ ಎದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಕಣಬಾಯಿ ದುಃಖ ಮಾಡ್ಕೋತ ಓಡಾಡಿ ಎಲ್ಲಾ ಓಣ್ಯಾಗ ಹೆಣ್ಣು ಮಕ್ಕಳಿಗೆ ಕೇಳಿದ್ಲು.
ಗಾಬರಾಗಿ ಕೇಳ್ತಾಳ.
ಅವಾಗ ಮಲಕಾರ ಸಿದ್ಧನ ಭಂಡಾರ ಹೆಜ್ಜಿ ಗುರ್ತ ಹಿಡಿದು ಆಸಂಗಿ ಮಡ್ಡಿಗೆ ಓಡೋದ್ಲು ಕಣಬಾಯಿ, ಹೌದಿಲ್ಲ?
ಹೌದ್ ಹೌದು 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 ಹೌದು.
ಓಡುತ್ತಾ ಓಡುತ್ತಾ ಹೋಗಿ ಕಣಬಾಯಿ ಮಲಕಾರ ಸಿದ್ಧಗ ಕರೆದು,
ಕರೆದು ಕೇಳ್ತಾಳ, ಮಗು ಮಲಕಾರಿಸಿದ್ದ
ಮಗು ಮಲಕಾರ ಸಿದ್ಧ, ನಾ ಎದಿ ಹಾಲು ಕುಡ್ಸಕ್ಕಿದೀನಿ ಬಾರೋ ಸಿದ್ಧ ಅಂತ ಕರೆದ್ಲು.
ಅಂದ ಕಾಲಕ್ಕ
ಕಣಬಾಯಿ ಮಾತಿಗೆ ಮಲಕಾರ ಸಿದ್ಧ ಬರ್ಲಿಲ್ಲ.
ಏನಂತಾನೆವ ಮಲಕಾರಿಸಿದ್ದ?
ನೀ ನನ್ನ ತಾಯಿ ಅಲ್ಲ,
ಹೊಟ್ಟೆ ನನ್ನ ತಾಯಿ ಅಲ್ಲ
ನನ್ನ ತಾಯಿ ಕೊಂತಾದೇವಿ ಬಂದು ಕರೆದ್ಲಪ್ಪ ಅಂದ್ರ ನಾ ಬರ್ತೀನಿ ಅಂದ.
ಅಂದ ಕಾಲಕ್ಕ
ಅದೇ ಸಮಯಕ್ಕ ಕೊಂತಾದೇವಿ ಬಂದು ಮಲಕಾರ ಸಿದ್ಧ ಬಾರು ಅಂದಾಗ ಓಡೋಡಿ ಬಂದು ಕೊಂತಾದೇವಿ ತೆಕ್ಕಿ ಹಾಕೊಂಡ ಮಲಕಾರ ಸಿದ್ಧ.
ಹೌದು ಹೌದು ಹೌದು, ಮಾತು ಕರೆ ಅದ.
ಕೊಂತಾದೇವಿ ತೆಕ್ಕಿ ಹಾಕೊಂಡ ಕಣ್ಣವ್ವ ಸಿಟ್ಟು ಮಾಡ್ಕೊಂಡು ಈ ನ್ಯಾಯ ತಗೊಂಡು ಧರ್ಮರ ಕಟ್ಟಿಗೆ ತಗೊಂಡು ಹೋದ್ರು, ಹೌದಿಲ್ಲ?
ಏ ಹೌದು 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 ಹೌದು.
ಈ ನ್ಯಾಯ ಧರ್ಮದ ಕಟ್ಟಿ ತಗೊಂಡು ಹೋದ್ರು.
ಆಹಾ.
ನಾಲ್ಕು ಮಂದಿ ಧರ್ಮರ ಕಟ್ಟಿ ಮೇಲೆ ಕೂತಿದ್ರು.
ಏನ್ ಹೇಳ್ತಾರು?
ಕಣ್ಣವನ ಮತ್ತು ಕೊಂತಾದೇವಿನ ಧರ್ಮರ ಕಟ್ಟಿ ತಳಗ ನಿಂದರ್ಸಿದ್ರು, ಮಲಕಾರ್ಸಿದನ ಕಟ್ಟಿ ಮ್ಯಾಲ ನಿಂದರ್ಸಿದ್ರು.
ಹೌದು. ನಿಂದಿರಿಸಿದ ಕಾಲಕ್ಕ
ಅಲ್ಲಿ ಒಂದು ಮಾತು ಹೇಳಿದ್ರು ಅವರು, ಇದು ಧರ್ಮದ ಕಟ್ಟಿ, ಇಲ್ಲಿ ಧರ್ಮದ ನ್ಯಾಯ ಆಗ್ಬೇಕಾಗ್ಯದ.
ಏನ್ರಿ ಅದು ಮಾತ? ಧರ್ಮದೇ ನ್ಯಾಯ ಆಗಬೇಕಾಗ್ಯದ.
ಇಲ್ಲಿ ಕಚಿಬಿಚಿ ಯಾವಾರಿಲ್ಲ, ಧರ್ಮದ ಯಾವ ನ್ಯಾಯ ಆಗ್ಬೇಕಾಗ್ಯದ.
ಹೌದೌದು.
ಮಲಕಾರ್ಸಿದನ ಕಟ್ಟಿ ಮ್ಯಾಲ ನಿಂದ್ರಿಸಿದೇವಿ, ನೀ ಇಬ್ರು ತಳಗ ನಿಂದ್ರಿ.
ಹಾ ಹಾ.
ಅವರಿಬ್ಬರು ನಡಬರ್ಕ ಒಂದು ಕಂಬಳಿ ಹಿಡಿದ್ರು.
ಹೌದು ಹೌದು.
ತಾಯಿ ಮತ್ತು ಮಲಕಾರ್ಸಿದ್ದನ ನಡು ಒಂದು ಕಂಬಳಿ ಹಿಡಿದ್ರು. ಈ ನೀ ಯಾರು ನಿಜವಾದ ತಾಯಿ ಅನ್ನೋದಕ್ಕ
ಹೌದು. ಏನ್ ಮಾಡ್ಬೇಕು
ಈ ಕಂಬಳಿ ದಾಟಿ ನೀವೇನ್ ನಿಂತಿರಲ್ಲ, ಕಂಬಳಿ ದಾಟಿ ನಿಮ್ ಎದಿಯಾಲ ಬಂದು ಮಲ್ಕಾರ್ಸಿದ್ದನ ಬಾಯಾಗ ಯಾರೋ ಬೀಳುತ್ತಾವ ನೋಡು, ಅವರೇ ನಿಜವಾದ ತಾಯಿ ಅಂದ್ರು ಧರ್ಮರು.
ಅಂದ ಕಾಲಕ್ಕ. ಹಾ ಹಾ.
ಆವಾಗ ಕಣ್ಣವನ ಹಾಲು ಬಂದು ಮಲ್ಕಾರ್ಸಿದ್ದನ ಬಾಯಾಗ ಬೀಳಲಿಲ್ಲ.
ಬೀಳಕ್ಕಿಲ್ಲವ ಬೀಳಿಲ್ಲ.
ಕೊಂತಾದೇವಿ ಹಾಲ ಕಂಬಳಿ ದಾಟಿ ಬಂದು ಧರ್ಮದ ಕಟ್ಟಿ ಮೇಲೆ ಅಂತಂತ ಮಲ್ಕಾರ್ಸಿದ್ದನ ಬಾಯಾಗ ಬಿದ್ದು ಆವಾಗ ಧರ್ಮರು ಒಂದು ಮಾತು ಹೇಳಿದ್ರು,
ಅಡ್ಯಾ ಏನ್ ಹೇಳ್ತಾರವ ಧರ್ಮರು?
ಇದು ಧರ್ಮ ನ್ಯಾಯ ಅದ, ಧರ್ಮದ ಕಟ್ಟಿ ಅದ.
ಧರ್ಮದೇ ನ್ಯಾಯ ಅದ.
ಇಲ್ಲಿ ಹಡದಾಳ ಕಣ್ಣವ್ವ, ಪಡ್ದಾಳ ಕೊಂತ್ಯವ, ಇವ ಕಣ್ಣವನ ಮಗ ಅಲ್ಲ ಕುಂತಿ ಕುಮಾರ ಅಂತೇಳಿ ನಾಮಕರಣ ಮಾಡಿದ್ರು.
ಹೌದೌದು. ಹಾ ಹಾ.
ಇಲ್ಲಿ ಧರ್ಮದ ನ್ಯಾಯ ಆಗ್ಯದ, ಹಡದಾಳ ಕಣ್ಣವ್ವ, ಪಡದಾಳ ಕೊಂತ್ಯವ್ವ.
ಕೊಂತೆವ. ಹೌದೌದು.
ಇದು ಪವಾಡಲ್ಲ, ಇದು ನ್ಯಾಯ. ಮೊಟ್ಟ ಮೊದಲಿಗೆ ಧರ್ಮದ ಕಟ್ಟಿ ಮ್ಯಾಲ
ಇವ್ರದೇ ಫಸ್ಟ್ ನ್ಯಾಯ.
ಮೊದಲಿಗೆ ಧರ್ಮದ ನ್ಯಾಯ ಆಗ್ಯದ.
ಹೌದು.
ಅಲ್ಲಿ ಯಾರಿಗೆ ಜೇಲ, ಶಿಕ್ಷೆ, ಕೊಲೆ, ಕಟ್ಲೆ ಇಂಥವ್ ಏನೂ ಇಲ್ಲ.
ಶಿಕ್ಷೆ ಸೆಕ್ಷನ್ ಪ್ರಕಾರ ಏನೂ ಆಗಿಲ್ಲ ಬಾಬಾ.
ನಾಲ್ಕು ಮಂದಿ ಧರ್ಮರ ಕೂಡಿ ಮೊಟ್ಟ ಮೊದಲಿಗೆ ಧರ್ಮದ ನ್ಯಾಯ ಮಲ್ಕಾರ್ ಸಿದ್ದಂದ ಆಗ್ಯದ.
ಹೌದು ಹೌದು.
ಇದು ವಿಷಯ ಇಟ್ಟು ಅಲ್ಲಂದ್ರೆ ಅಂದ್ರ
ಮುಂದಿನ ಸಂಧಿಗೆ ಬಂದು
ನೀವೇನು ಮಾತಾಡ್ತೀರಿ ನೀವು ಮಾತಾಡ್ರಿ.
ನಿಮಗೆ ತಿಳಿದಂಗ ನೀವು ಮಾತಾಡ್ರಿ.
ಆ ಇನ್ನ ಶಿವ ಮತ್ತು ಶಕ್ತಿ,
ಶಕ್ತಿ ಮತ್ತು ಶಿವ
ಏಯ್ ಎರಡು ಒಂದವು. ಈ ವಿಷಯದೊಳಗೆ ಯಾವ ಹಿಡಿಯೋದವ
ನಾವು ಎರಡು ಹಿಡಿಬೇಕಂತ ಮಾಡಿ ನೀವನ
ಮತ್ತ ಅವರಿಗೆ
ಮೈ ಕೊಂಡ್ಲವ ನಾಲ್ಕದವು.
ಹಂಗಲ್ಲ.
ಹ್ಞೂ.
ಶಿವ ಮತ್ತು ಶಕ್ತಿ ವಿಷಯದೊಳಗ
ನೀವ್ ಏನ್ ಹಿಡಿಬೇಕಂತ ಮಾಡೀರಿ?
ಆ ವಿಚಾರ ಮಾಡಿ ವಿಷಯ ಇಟ್ಟಾರ.
ಹಾ ಹಾ.
ಬರೇ ಇದೆ, ಹೌದಿಲ್ಲ?
ಹೌದ್ ಹೌದು.
ಯಾಕಂದ್ರ ಒಂದ್ ಹೆಣ್ಮಕ್ಳ ಮೇಲೆ ಒಂದು ಗಂಡ್ಮಕ್ಳ ಮೇಲೆ ಬರ ಶಿವ ಶಕ್ತಿ
ಜೈ ದುರ್ಗಾ ಶಕ್ತಿ.
ವಿಷಯ ಏನ್ ಹಿಡಿದದ
ಯಾನ್ ಹಿಡಿಬೇಕಂತ ಮಾಡೀರಿ?
ಇವತ್ತ ಹೆಣ್ಮಕ್ಳ ಮ್ಯಾಳ ಅದಪ್ಪ ಅಂತಂದ್ರ
ಆಹಾ.
ನಮಗ ಶಕ್ತಿನೇ ಇರ್ಲಿ,
ಹೌದ್ ಹೌದು.
ಹೌದಿಲ್ಲ?
ಹೌದ್.
ಪರ್ಸು ಆ ಗಂಡಸ ಮಕ್ಕಳು ಎಷ್ಟೋ ಕೆಲಸ, ಎಷ್ಟೋ ವಜ್ಜಿ ಕೆಲಸ ಏನೇ ಮಾಡ್ಲಕ್ಕರೆ
ಆಹಾ. ಚೀಲ ನೆಗೆವರು ಕೂಡ
ಏನೇನೋ ಎತ್ತರ, ಕಲ್ಲು ಎತ್ತರ, ಗುಂಡು ಎತ್ತರ, ಚೀಲ ಎತ್ತರ, ಗಾಡಿ ಜಗತ್ತಾರ,
ಸುಡಗಾಡ ಸಂತಿ ಎಲ್ಲ ಮಾಡ್ತಾರ,
ಕುಸ್ತಿ ಹಿಡಿತಾರ, ಕಬಡ್ಡಿ ಆಡ್ತಾರ, ಏನೋ ಮಾಡಿದ್ರು ಕೂಡ ಗಂಡಸ ಮಕ್ಕಳಿಗೆ ಶಕ್ತಿ ಅಂದಿಲ್ಲ.
ಅಡ್ಯಾ ಅನ್ನಾಕ ಬರಂಗಿಲ್ಲ.
ಅಲ್ಲಿ ಗಂಡಸರು ಅನಬಾರ್ದು, ಗಂಡಸರು ಹೆಂಗಸರು ಅನಬಾರ್ದು.
ಹೌದು.
ಅಲ್ಲಿ ಗಂಡಸು ಮಕ್ಕಳಿಗೆ ಗಂಡಸು ಮಕ್ಕಳಿಗೆ ಶಕ್ತಿ ಅಂದಿಲ್ಲ, ಹೆಣ್ಣು ಮಕ್ಕಳಿಗೆ ಶಕ್ತಿ.
ಹಾ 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 ಹಾ
ನೋಡ್ ಮಾತೆಟ್ಟು ಬಿರ್ಸಾಕ್ತಾವ.
ಏ ಹೌದು ಹೌದವ ಹೌದು.
ಹೆಂಗಸಂದ್ರೆ ಹೆಂಗದ, ಗಂಡಸಂದ್ರೆ ಹೆಂಗದ?
ಏ ಮಾತ ಬಾಳ ಸೂಕ್ಷ್ಮವಾವು.
ಮಾತಿನೊಳಗ ತಿರುಪದ,
ಹಾ ಹಾ
ಬಹಳ ಮಾತ ಸಸು ಬರ್ಬೇಕು. ಸಸು ಶಿಶು ಅಲ್ವ?
ಹೌದು ಹೌದವ ಹೌದು. ಏ ಕಾಶ್ಯಾ ಚೂ ಬೈಡ್ರೆ ಬಾಬಾ,
ಶಿಶು ಅಂದ್ರೆ ಕೂಸಕ್ಕದ, ಹೌದಿಲ್ಲ?
ಏನ್ ಮಾತಾಡ್ತೇವ?
ನಮ್ಮ ಬಾಯಿಲೆ ಬರುವಂತ ಮಾತ ಬಹಳ ಮೃದುವಾಗಿ ಬರಬೇಕು.
ಬಾಳ ಒಬ್ಬರ ಮನಸ್ಸಿಗೆ ನೋವಾಗಬಾರದು.
ಗಂಡಸು ಮಕ್ಕಳಿಗೆ ಶಕ್ತಿ ಅಂದಿಲ್ಲ, ಹೆಣ್ಣು ಮಕ್ಕಳಿಗೆ ಶಕ್ತಿ ಅಂತ ಬರೆದು ಕೊಟ್ಟಾರ.
ಹೌದೌದವ, ಕೊಟ್ಟಿದ್ದ ಕರೆ ಅದ.
ಮಾತ ದೈವಕ್ಕೆ ಬಹಳ ಅನಿಸ್ತಿರ್ಬೋದು. ಒಂದೇ ಎರಡು ಮಾತನಾಗ ಮುಗಿಸಿ ಆ ಕುಂದ್ರದದ.
ಬೇಯ್ಬ್ಯಾಡ್ರಪ್ಪ. ಹ್ಞೂ
ಆ ಜಗತ್ತದೊಳಗ ಹೆಣ್ಣ ಶಕ್ತಿ ಅನ್ನೋದು ಹೆಂಗ ಶ್ರೇಷ್ಠ ಅದ ಪರ್ಸು.
ಹೆಂಗ್ರಿ ಅವ ಅದು? ಹಾ ಹಾ
ಆ ಜಗದ ಕರ್ತ ಭಗವಂತ, ಸೃಷ್ಟಿಕರ್ತ ಭಗವಂತ ಪರಮಾತ್ಮ ಜಗತ್ತನ್ನೇ ಆಳ್ತಾನ,
ಭಗವಂತ ಆಳಕ್ಕೇನವ ಆಳೆ ಆಳ್ತಾನ.
ಹೌದಿಲ್ಲ?
ಹೌದು.
ಭಗವಂತ ಇವ್ರ ಅಪ್ಪ.
ಅಪ್ಪ.
ಅಪ್ಪ ಆ ಭಗವಂತನ ತಲೆ ಮ್ಯಾಲ
ಹೌದು. ಭಗವಂತನ ತೆರಿ ಮ್ಯಾಲ
ಯಾರು ಕುಂತಾರ?
ನಮ್ಮವ್ವ.
ಗಂಗಾ ಮಾತೆ ಕುಂತಾಳ.
ಹೌದು.
ತೊಡಿ ಮ್ಯಾಲ ಯಾರು ಕುಂತಾರ?
ಪಾರ್ವತಿ.
ಪಾರ್ವತ ದೇವಿ ಕುಂತಾಳ.
ಹೌದು ಹೌದು.
ನಾ ಭಾಳ ಮಾತಾಡಲ್ಲ, ಇದನ್ನ ವಿಷಯ ಬಿಡುಗಡೆ ಮಾಡಿ ಮುಂದೆ ಮಾತಾಡ್ರಿ.
ಹೊಟ್ಟೆ ಇಷ್ಟೇ
ಜಗತ್ತದೊಳಗ ನಿಮ್ಮಪ್ಪ ಸೃಷ್ಟಿಕರ್ತ ಭಗವಂತ ದೊಡ್ಡ ವಿದ್ಯುತ್ ಕರೆ ಆದ್ರ ಗಂಗಾನ ತಲೆ ಮೇಲೆ ಯಾಕೆ ಕುಂದರ್ಸ್ಕೊಂಡಾನ, ಪಾರ್ವತಿನ ತೊಡಿ ಮೇಲೆ ಯಾಕೆ ಕುಂದರ್ಸ್ಕೊಂಡಾನ?
ದೊಡ್ಡವದಾನ. ಯಾಕ್ರಪ್ಪ?
ಜಗತ್ತದೊಳಗ ನಮ್ಮವ್ ಶ್ರೇಷ್ಠದಳ ಅಂದರೆ ನಿಮ್ಮ ಅಪ್ಪನ ತಲೆ ಮೇಲೆ ಕಾಲಿಟ್ಟು ಕುಂತಾಳ, ಅದಕ್ಕ ನಮ್ಮವ್ ಬಾಳ ಶ್ರೇಷ್ಠದಳ ಅಂತ ನನ್ನ ವಾದ.
ಅಡ್ಯಾ ಅಡ್ಯಾ ಹೊಟ್ಟೆ ನಮ್ಮದು ಪಾಯಿಂಟ್ ಹೆಚ್ಚಾತ್ ನೋಡ್ ಕಾಶಿ ಈಗ.
ಹೇ, ಅದನ್ನ ಅವ್ರು ನನ್ನ ಕುಂತಂತ ದೈವ ಹೇಳ್ಬೇಕು, ನೀ ಅಲ್ಲ, ಹೌದಿಲ್ಲ?
ಹೌದು ಹೌದು.
ವಿಷಯ ಹಿಂಗದ.
ಹಿಂಗದ.
ಈ ನಮ್ಮವ್ ನಿಮ್ಮ ಅಪ್ಪನ ತಲೆ ಮೇಲೆ ಕಾಲಿಟ್ಟು ಯಾಕೆ ಕುಂತಾಳ, ಪಾರ್ವತ ದೇವಿನ ತೊಡಿ ಮೇಲೆ ಯಾಕೆ ಕುಂದರ್ಸ್ಕೊಂಡಿರಿ?
ಯಾಕೆ ಕುಂತಾಳ? ಯಾಕೆ ಕುಂಡ್ರಸ್ಕೋಬೇಕ ನಮ್ಮ ಅವ್ವನ?
ಇದನ್ನ ವಿಷಯ ಮುರಿದು ಮುಂದಿನ ಸಂಧಿಗೆ ಹೇಳ್ರಿ.
ಹೇಳ್ತಾರವ ಅವರು.
ಇಷ್ಟ ದೃಷ್ಟಾಂತ ಭಾಳ ಮಾತಾಡುವಂಥ ವಿಶೇಷ ಬೇಡ.
ಇನ್ನೂ ನಾಲ್ಕು ಮಾತು ಮಾತಾಡ್ರಿ
ಆ, ಈಗ ಒಂದು ನಾಲ್ಕು ನೋಡಿ ಚಾಲ ಹಾಡಿ
ಸರ್ಜೋಡಿ ಕಲಾವಂತರಿಗೆ.
ನಾವೊಂದು ವಿಷಯ ಕೇಳೋಣ.
ಏ ಕೇಳ್ರಲ್ಲವ,
ಕಾಕರ ಕೇಳೋಣ್ರಿ.
ಏ ಕೇಳೋಣ ಕಕ್ಕ. ಹಾ ಅಪ್ಪನೇ ಅಲ್ಲ,
ಆ ಹೆಂಗದ ಪರ್ಸು?
ನಿಮಗಂತೂ ಬೆಂಕಿ ಹಚ್ಚಲ.